ಏನ್ರಿ ಮಾಡ್ತೀರಾ ಗಾಡಿ ನಂಬರು?
ಜೋರ್ ಯಾಕೆ ಮಾತಾಡ್ತೀರಿ? ಅದು ಫಸ್ಟ್ ಹೇಳ್ರಿ.
ನೀವು ಗಾಡಿ ನಂಬರ್ ತಗೋತೀನಿ ಅಂದ್ರೆ ಏನ್ರಿ ಮಾಡ್ತೀರಾ ನೀವು ಗಾಡಿ ನಂಬರ್ ತಗೊಂಡು?
ನಿಮಗೆ ಕೇಳ, ನಾವು ಇಷ್ಟು ಜೋರ್ ಮಾತಾಡ್ಬೇಡ್ರಿ ನೀವು ನಿಮ್ ಹಾಂ, ಹೇಳಿ.
ಏ ಶಾಣಪ್ಪ ಅವರೇ, ಒಂದ್ ನಿಮಿಷ ಕೇಳ್ರಿ.
ಹಾಂ, ಮತ್ತೆ ನೀವು ಇಷ್ಟು ಜೋರ್ ಮಾತಾಡ್ದೆ MD ಅವ್ರು ಹೇಳಿದ್ದಾರೆ, ಅದು ಮಾಡ್ತಾ ಇದ್ದೀವಿ.
ಗಾಡಿ ನಂಬರ್ ಏನಕ್ಕೆ ತಗೋತೀರಾ ನೀವು? ಏನಕ್ಕೆ ತಗೋತಿದ್ರ? ಜೋರ್ ಅಂದ್ರೆ ಏನ್? ತಪ್ಪಾಗಿ ಏನಾದ್ರು ಮಾತಾಡ್ತಾ ಇದ್ದೀನಾ? ತಪ್ಪಾಗಿ ಏನಾದ್ರು ಮಾತಾಡ್ತಾ ಇದ್ದೀನಾ ನಿಮ್ಮ ಹತ್ರ?
MD ಅವ್ರು ಹೇಳಿದ್ದಾರೆ, ಅದು ನಮಗೆ ಹೇಳಿದ್ದಾರೆ.
ಯಾರಿಗೆ ಹೇಳಿದಾರೆ MD ಅವರು? ನಮ್ಗೆ ಇಂಟಿಮೇಷನ್ ಮಾಡಿದೀರಾ ನೀವು?
ಅವ್ರು ಕೇಳ್ತಾರೆ, ಅವ್ರಿಗೆ ಹೇಳ್ತೀವಿ ಸರ್.
ನೀವು ಇಂಟಿಮೇಷನ್ ಮಾಡಿದೀರಾ?
ಸರ್, ನಾವು
ಏ ಮ್ಯಾನೇಜರ್, ನೀವು ಇಂಟಿಮೇಷನ್ ಮಾಡಿದೀರಾ ಇಲ್ಲಿ? ನೀವು ಮಾಡಿದೀರಾ?
ಎಲ್ಲರಿಗೂ ಮಾಡಿದ್ದಾರೆ.
ಯಾರಿಗೆ ಮಾಡಿದೀರಾ?
ಗ್ರೂಪಲ್ಲಿ ಎಲ್ಲರಿಗೂ ಮಾಡಿದ್ದಾರೆ. ಅರ್ನಿ ಅವರು
ಯಾವ ಗ್ರೂಪ್ ಅಲ್ಲಿ ಮಾಡಿದೀರಾ? ಯಾವ ಗ್ರೂಪ್ ಅಲ್ಲಿ ಮಾಡಿದೀರಾ?
ಯಾರಿಗೂ ಮಾಡಿಲ್ಲ. ನೀವು ಈ ತರ ಹಾಕ್ತೀವಿ ಅಂತಂದು ಯಾರಿಗೂ ಹೇಳಿಲ್ಲ.
ಆ?
ಯಾವ ಗ್ರೂಪಲ್ಲಿ ಮಾಡಿದಾರ? ಗ್ರೂಪ್ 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 ಕೇಳಿ ಕೇಳಿ.
ಯಾವ ಗ್ರೂಪ್ ಅಲ್ಲಿ ಮಾಡಿದೀರಾ ತೋರ್ಸ್ರಿ. ಇವ್ರ ಡಾಕ್ಯುಮೆಂಟ್ಸ್ ಇದು ಮಾಡ್ತೀನಿ ಅಂತ ಹೇಳಿದ್ ನೀವು.
ಇವ್ನ ಗಾಡಿ ಡಾಕ್ಯುಮೆಂಟ್ ನೀವು ಈ ತರ ಇದು ಮಾಡ್ಬಿಟ್ಟು ಆಮೇಲೆ ಮೀಟರ್ ಹಾಕ್ಸ್ದಂಗೆ ಇದು ಮಾಡ್ತೀವಿ ಅಂತಂದು ಯಾರಿಗೂ ಹೇಳಿಲ್ಲ.
ದೌರ್ಜನ್ಯ ಬೇರೆ ಮಾಡ್ತೀರಾ? ಗಾಡಿ ನಂಬರ್ ತಗೊಳ್ರಿ, ನಾನೇ ಕೊಡ್ತೀನಿ, ತಗೊಳ್ರಿ.
ಹಾಂ, ಆಯ್ತು ಆಯ್ತು,
ಏನ್ ಮಾಡ್ತೀರಾ ಮಾಡ್ರಿ, ಅದು ಮಾಡ್ರಿ, ಅದೇನ್ ಮಾಡ್ತೀರಾ? ಆಫೀಸ್ ಬಂದ್ರು ದೌರ್ಜನ್ಯ, ಇಲ್ಲಿ ಬಂದ್ರು ದೌರ್ಜನ್ಯ.
ಆಯ್ತು ಆಯ್ತು ರೀ, ಆಯ್ತು ಆಯ್ತು ಆಯ್ತು.
ಏನಂತ ತಿಳ್ಕೊಂಡಿದ್ದೀರಾ ನೀವು?
ಡ್ರೈವರ್ಗಳು ನೆಂಚ್ಕೊಂಬ ಅಂತ ಕೆಲಸ ಮಾಡ್ರಿ. ಎಲ್ಲೇ ಹೋದ್ರು ನೆಂಚ್ಕೊಂಬ
ಡ್ರೈವರು ನಿಮ್ಮನ್ನ ಹೊಗಳ್ಬೇಕ್ರಿ, ಬಾಯಿಗೆ ಬಂದಂಗ್ ಬೈತವ್ರೆ ನಿಮ್ಮನ್ನೆಲ್ಲ ಸೇರ್ಕೊಂಡು.
ಬೈಲ್ ಬಿಡ್ರಿ.
ಹಾ,
ಏನ್ ಬೈಲಿ ಬಿಡ್ರಿ? ನೀವು ಏನಕ್ಕೆ ಬಂದಿದ್ದಿಲ್ಲಿ? ನಮ್ ಸೇವೆ ಮಾಡಕ್ ಬಂದಿರೋದ, ನಮ್ಮನ್ನ ಹಾಳು ಮಾಡಕ್ ಬಂದಿರೋದು ನೀವು? ನಿಮ್ ಇಷ್ಟ ಬಂದಂಗ. ಏ ಯಾರೋ ಹಾಕಿಸ್ಕೊಬೇಡ್ರಿ, ಅದೇನ್ ಕೇಸ್ ಹಾಕ್ತಾರೆ ಹಾಕೊಳ್ಳಿ ನನ್ ಮೇಲೆ. ಏ ಯಾರೋ ಹಾಕಿಸ್ಕೊಬೇಡ್ರಿ. ಇವ್ರು ಅಭಿಯಾನ ಮಾಡ್ತಾ ಇರೋದೇನು ಇಲ್ಲಿ, ಹಾಳು ಮಾಡ್ತಾ ಇರೋದೇನು?
ಅಭಿಯಾನ ಅಂದ್ರೆ ಏನು ಅಂಬೋದೇ ಗೊತ್ತಿಲ್ಲ.
ಮೇರು ಮೇಘ ಎಲ್ಲ ಮುಚ್ಕೊಂಡು ಹೋಯ್ತು. ನಿಮ್ ತರ ಯಾಪ್ ಮಾಡ್ಕೊಂಡೆ. ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಡ್ರಿ, ಇವಾಗ್ಲೇ ಹಾಕೋತೀವಿ ಆ್ಯಪ್ನ.
ಹೇಳೋದೊಂದು ಮಾಡೋದೊಂದು ಇಲ್ಲಿ.
ದೌರ್ಜನ್ಯ ಮಾಡ್ತಾರೆ, ಗಾಡಿ ನಂಬರ್ ತಗೊಳ್ರಿ ಅಂತ. ತಗೊಂಡ್ ಅದ್ ಏನ್ ಕಿತ್ ಗುಡ್ಡೆ ಹಾಕ್ತಾರೆ ಹಾಕೊಡ್ರಿ, ನಾನು ನೋಡ್ತೀನಿ.